ಎಲ್ರಿಗೂ ನಮಸ್ಕಾರ. Indradhanuhu Astro Careಗೆ ಸ್ವಾಗತ. ನಮಗೆ ಯಾವ ಡೈರೆಕ್ಷನ್ ಸೂಕ್ತ ಆಗುತ್ತೆ? ನಾವು ಈಸ್ಟಲ್ಲಿ ಮಾಡಬೇಕಾ, ವೆಸ್ಟಲ್ಲಿ ಮಾಡಬೇಕಾ, ನಮ್ಗೆ south ಸೂಟ್ ಆಗುತ್ತಾ, ಅಥವಾ ನನಗೆ ಹಣಕಾಸಿನ ಅಗತ್ಯ ಇದೆ, ಇಲ್ಲ ನನಗೆ ರಿಲೇಷನ್ಶಿಪ್ ಚೆನ್ನಾಗಿ ಆಗಬೇಕು, ಇಲ್ಲ ನನಗೆ ಹೆಲ್ತ್ ಇಂಪ್ರೂವ್ ಆಗಬೇಕು, ಇಲ್ಲ ನನಗೆ ಕರಿಯರಲ್ಲಿ ಪ್ರಾಬ್ಲಮ್ ಆಗಿದೆ ಅದರಲ್ಲಿ ಸರಿ ಹೋಗಬೇಕು, ಈ ರೀತಿ ಯಾವುದೇ ಕ್ಷೇತ್ರ ಇರಲಿ ಅದು ಉತ್ತಮ ಆಗೋ ಥರ ಅಥವಾ ಅದರಲ್ಲಿ ನಮಗೆ ಇರುವಂಥ ಕೆಲವೊಂದು ಸಮಸ್ಯೆಗಳು ಬಗೆಹರಿಯೋದಕ್ಕೆ ನಾವು ಯಾವ ಡೈರೆಕ್ಷನನ್ನು ಆಯ್ಕೆ ಮಾಡ್ಕೋಬೇಕು, ಮನೆಯಲ್ಲಿ ಯಾವ ಡೈರೆಕ್ಷನ್ನು ಅಥವಾ ನಾವು ಕೆಲಸ ಮಾಡೋ ಸ್ಥಳದಲ್ಲಿ ಅಥವಾ ಇನ್ನು ನಾವು ನಮಗೆ ಎಲ್ಲೆಲ್ಲಿ ಸಾಧ್ಯವಾಗುತ್ತೋ ಅಂತಹ ಸ್ಥಳಗಳಲ್ಲಿ ಯಾವ ಒಂದು ಡೈರೆಕ್ಷನ್ ಕಡೆ ಮುಖ ಮಾಡಿ ನಾವು ಕೂತ್ಕೊಂಡ್ರೆ ನಮ್ಗೆ ಅನುಕೂಲ ಆಗುತ್ತೆ, ಇದನ್ನು ನಾವು ಹಾಗಾದರೆ ಹೇಗೆ ಕಂಡುಕೊಳ್ಳೋದು, ಅದನ್ನು ಈ ವಿಡಿಯೋದಲ್ಲಿ ನೋಡೋಣ. ಇದಕ್ಕೆ ಬೇಕಾಗತ್ತೆ ನಮಗೆ kua number. Kua number ಕೆಲವರಿಗೆ ತಿಳಿದಿಲ್ಲ ಇರ್ಬೋದು. ಒಂದು ವೇಳೆ ಗೊತ್ತಿಲ್ಲ ಅಂತಂದರೆ ಈ ವಿಡಿಯೋದ ಕೊನೆಯಲ್ಲಿ ಕೂವಾ ನಂಬರನ್ನು ಹೇಗೆ ಕ್ಯಾಲ್ಕುಲೇಟ್ ಮಾಡೋದು, ಹೇಗೆ ಕಂಡಿಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡಲಾಗಿದೆ ಮತ್ತು ಕೂವಾ ನಂಬರ್ದ ಪ್ರಾಮುಖ್ಯತೆ ಬಗ್ಗೆನೂ ತಿಳಿಸಲಾಗಿದೆ. ಅದಕ್ಕೆ ಈ ವಿಡಿಯೋದ ಕೊನೆಯಲ್ಲಿ ಒಂದು ಪ್ಲೇ ಲಿಸ್ಟ್ ಇರುತ್ತೆ, numerology ಗೆ ಸಂಬಂಧಪಟ್ಟಂಥ ಪ್ಲೇ ಲಿಸ್ಟು. ಅದನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ numerology ಯ ಎಲ್ಲ ವಿಡಿಯೋಸ್ಗಳು ಅದರಲ್ಲಿ ಕಾಣಿಸುತ್ತೆ. ಅದರಲ್ಲಿ kua number ಪ್ರಾಮುಖ್ಯತೆಯ ವಿಡಿಯೋನೂ ಒಂದು, ಅದನ್ನು ಕ್ಲಿಕ್ ಮಾಡಿ ನಿಮ್ಮ ನಿಮ್ಮ ಕೂವಾ ನಂಬರನ್ನು ನೀವು ನೋಟ್ ಮಾಡ್ಕೋಬೋದು, ಅದನ್ನು ಕ್ಯಾಲ್ಕುಲೇಟ್ ಮಾಡಿಕೊಂಡು ನೋಟ್ ಮಾಡ್ಕೋಬೋದು. ಒಂದು ವೇಳೆ ಆ ವಿಡಿಯೋವನ್ನು ನೀವು ನಂತರ ವೀಕ್ಷಿಸೋದಾದರೆ ಮೊದಲು ಈ ವಿಡಿಯೋದಲ್ಲಿ ಎಲ್ಲವನ್ನು ನೀವು ನೋಟ್ ಮಾಡ್ಕೊಳ್ಳಿ ಅಥವಾ ನೀವು ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ. ನಂತರ ನೀವು ತೆಗೆದುಕೊಂಡಂಥ kua number ಜೊತೆಗೆ ಇದನ್ನು ಟ್ಯಾಲಿ ಮಾಡಿ. ಈಗ ಹಾಗಾದರೆ ಇಲ್ಲಿ ಯಾರ್ಯಾರಿಗೆ ಯಾವ್ಯಾವ ಡೈರೆಕ್ಷನ್ ಬೆಸ್ಟ್, kua number ಪ್ರಕಾರ ಅವರಿಗೆ ಯಾವ ರೀತಿ ಅಭಿವೃದ್ಧಿ ಹೊಂದ್ಬೋದು ಅಥವಾ ಪ್ರಾಬ್ಲಮನ್ನು ಸಾಲ್ವ್ ಮಾಡ್ಕೋಬೋದು ಆಯಾ ಕ್ಷೇತ್ರಕ್ಕೆ ಸಂಬಂಧಪಟ್ಟು, ಅದಕ್ಕೆ ಯಾವ ಡೈರೆಕ್ಷನ್ ಉಪಯೋಗಿಸ್ಬೇಕು ಅನ್ನೋದಕ್ಕೆ ಇಲ್ಲಿ ಒಂದು ಚಾರ್ಟ್ ಇದೆ. ಈ ಚಾರ್ಟಲ್ಲಿ kua number ಇದೆ ಮತ್ತು ಡೈರೆಕ್ಷನ್ ಇದೆ. 1ರಿಂದ 9ರವರೆಗೆ kua number ಇದೆ. ಸರಿ, ಹಾಗಾದರೆ ಇದನ್ನು ಹೇಗೆ ನೋಡೋದು? ಈ ಚಾರ್ಟಲ್ಲಿ kua number ಇದೆ, ಜೊತೆಗೆ ಡೈರೆಕ್ಷನ್ಗಳಿದೆ. ಹಾಗಾದರೆ 1ರಿಂದ 9ನೆಯ ಕೂವಾ ನಂಬರ್ಗಳಲ್ಲಿ ನಾವೀಗ ಜಸ್ಟ್ ಒಂದು ಎಕ್ಸಾಂಪಲ್ ನೋಡೋಣ, ಇದನ್ನು ಹೇಗೆ ನೋಡೋದು ಅಂತ. ಈಗ ಒಂದು ವೇಳೆ ಯಾರ್ದೋ kua number 3 ಇದೆ, ಅಲ್ಲಿ ಕುವಾ ನಂಬರ್ನ ಸಂಖ್ಯೆಗಳಿದೆ, 3 ಇದೆ ಅಂತ ಇಟ್ಕೊಳ್ಳೋಣ. ಅವರಿಗೆ ಹೆಲ್ತ್ ಬಗ್ಗೆ, ತಮ್ಮ ಹೆಲ್ತ್ ಚೆನ್ನಾಗಾಗಬೇಕು ಅಂತ ಇದೆ ಅಂದ್ಕೊಳ್ಳೋಣ. ಆಗ ಅವರಿಗೆ ಯಾವ ಡೈರೆಕ್ಷನ್ನು, ಅಲ್ಲಿ ನೋಡಿ ಹೆಲ್ತ್ನ ಒಂದು ಲೈನ್ ಇದೆ, ಅದರಲ್ಲಿ ಕುವಾ ನಂಬರ್ನ ನೋಡಿದಾಗ ಯಾವುದು ಬರುತ್ತೆ? north ಬರುತ್ತೆ. ಅಂದರೆ ಅವ್ರಿಗೆ ಉತ್ತರ ದಿಕ್ಕಿನ ಡೈರೆಕ್ಷನ್ ಅವರ ಹೆಲ್ತ್ಗೋಸ್ಕರ ಒಳ್ಳೆಯದು. ಅಂದರೆ ಆ ಡೈರೆಕ್ಷನಲ್ಲಿ ಅವರು ಮುಖ ಮಾಡಿ ಹೆಚ್ಚು ಕುತ್ಕೋಬೇಕು, ಆ ಡೈರೆಕ್ಷನಲ್ಲೇ ಊಟ ಮಾಡಬೇಕು, ಅಥವಾ ಆ ಡೈರೆಕ್ಷನಲ್ಲಿ ಅವರು ಏನನ್ನಾದರೂ ಓದೋದು ಮಾಡಬೇಕು, ಅಥವಾ ಬೇರೆ ಆ್ಯಕ್ಟಿವಿಟೀಸ್ನ ಮಾಡಬೇಕು, ಇದು ಅರ್ಥ. ಇನ್ನು ಒಂದು ವೇಳೆ ಅವರಿಗೆ ಮ್ಯಾರೇಜ್ ವಿಷಯ ಅಥವಾ ಒಂದು ರಿಲೇಷನ್ಶಿಪ್ ವಿಷಯ ಅಂತ ಬಂದಾಗ ಇಲ್ಲಿ south east ಒಳ್ಳೆಯದು. ಅಲ್ಲಿ ಅದೇ ಲೈನನ್ನು ನಾವು ಚೆಕ್ ಮಾಡಿದಾಗ south east ಬರುತ್ತೆ. ಒಂದು ವೇಳೆ ಅವರ kua number 3 ಇದ್ದರೆ. south east ಅಂತಂದರೆ ಆಗ್ನೇಯ ದಿಕ್ಕು. ಹಾಗಾದರೆ ಅವರಿಗೆ ಆ ವಿಷಯದಲ್ಲಿ ಸಕ್ಸಸ್ ಬೇಕು ಅಂದರೆ ಅವರು ಆ ದಿಕ್ಕಿನಲ್ಲಿ ಕುಳಿತು ಊಟ ಮಾಡ್ತಕ್ಕಂಥದ್ದು, ಮಾತನಾಡ್ತಕ್ಕಂಥದ್ದು ಅಥವಾ ಓದ್ತಕ್ಕಂಥದ್ದು, ಈ ರೀತಿ ಆ ದಿಕ್ಕಿನ ಕಡೆ ಮುಖ ಮಾಡಿ ಮಾಡ್ತಕ್ಕಂಥದ್ದು ತುಂಬ ಒಳ್ಳೆಯದು. ಅದೇ ರೀತಿ ಇಲ್ಲಿ ಕುವಾ ನಂಬರ್ನ ಇನ್ನೊಂದು ಎಕ್ಸಾಂಪಲ್ ಕೊಡಲಾಗಿದೆ. ಅದು ಮೇಲ್ ಮತ್ತು ಫಿಮೇಲ್ಗೆ. 5ನೇ ನಂಬರ್ ಮಾತ್ರ ಇಲ್ಲಿ ಮೇಲು ಫಿಮೇಲ್, ಮತ್ತು ಎಲ್ಲ ಕುವಾ ನಂಬರ್ಗಳು ಮೇಲ್ಗೂ ಸೇಮ್ ಡೈರೆಕ್ಷನ್, ಫಿಮೇಲ್ಗೂ ಸೇಮ್ ಡೈರೆಕ್ಷನ್. ಆದರೆ 5ನೇ ನಂಬರಿಗೆ ಮಾತ್ರ ಮೇಲ್ಗೆ ಬೇರೆ ಇದೆ, ಫಿಮೇಲ್ಗೆ ಬೇರೆ ಇದೆ. ಹಾಗಾದರೆ ಇಲ್ಲಿ ನಾವು 5 ಫಿಮೇಲ್ ನೋಡೋಣ. 5ನೇ ನಂಬರ್ ಒಂದು ವೇಳೆ ಅವರ kua number ಆಗಿದ್ದರೆ, ಇಲ್ಲ ನನಗೆ ಹಣ ಮತ್ತು ಸಕ್ಸಸ್ ಸಿಗಬೇಕು ನನ್ನ ಜೀವನದಲ್ಲಿ ಅಂತಂದರೆ ಅವರು south west ಕಡೆಗೆ, south west ಅಂತಂದರೆ ನೈಋತ್ಯ ದಿಕ್ಕಿನ ಕಡೆ ಮುಖ ಮಾಡಿ ಕುಳಿತುಕೊಳ್ತಕ್ಕಂಥದ್ದು ಅಥವಾ ಊಟ ಮಾಡೋದು ಅಥವಾ ಏನೇ ಆ್ಯಕ್ಟಿವಿಟೀಸ್ ಮಾಡೋದಾದರೂ ಮಾಡಿದ್ರೆ ಅಥವಾ ಕೆಲಸ ಮಾಡುವಾಗ ಆ ಡೈರೆಕ್ಷನ್ ಅವರಿಗೆ ಹಣ ಮತ್ತು ಸಕ್ಸಸ್ ಸಿಗುತ್ತೆ. ಈ ರೀತಿ ಅದಕ್ಕೆ ಇದು ಕುವಾ ನಂಬರನ್ನು ನೋಡ್ತಕ್ಕಂತಹ ಒಂದು ವಿಧಾನ, ಚಾರ್ಟನ್ನು ಅರ್ಥ ಮಾಡ್ಕೊಳ್ತಕ್ಕಂಥ ವಿಧಾನ. ಇದರಲ್ಲಿ ಒಂದು ಏನು ಅಂತಂದರೆ, ನಾವು ನಮ್ಮ kua number ಫಸ್ಟ್ ನಮ್ಗೆ ಗೊತ್ತಿರಬೇಕು. ಸುಮ್ಮನೆ ಅಂದಾಜಿಗಿದ್ದಿರ್ಬೋದು ಅಥವಾ ನಮ್ಮ ಬರ್ತ್ ಡೇಟನ್ನು ತೆಗೆದುಕೊಂಡು ಅದೇ kua number ಅಲ್ಲ. ಕುವಾ ನಂಬರ್ನ ವಿಡಿಯೋವನ್ನು ತಾವು ವೀಕ್ಷಿಸಿ ಅದರಲ್ಲಿ kua number ನೋಟ್ ಮಾಡ್ಕೊಳ್ಳಿ. ಇನ್ನು ಒಂದು ವೇಳೆ ಈ ಚಾರ್ಟು ಇಲ್ಲ ನಮಗೆ ಕನ್ನಡದಲ್ಲಿದ್ದರೆ ತುಂಬ ಚೆನ್ನಾಗಿತ್ತು, ಹಾಗಿದ್ದರೆ ನಮಗೆ ಡೈರೆಕ್ಷನನ್ನು ತಿಳಿಸಲಾಗುತ್ತೆ. ಆ ಡೈರೆಕ್ಷನನ್ನು ತಾವು ನೋಟ್ ಮಾಡ್ಕೊಳ್ಳಿ ಮತ್ತು ಅದನ್ನು ಚಾರ್ಟ್ನಲ್ಲಿರುವಂತೆ ನಿಧಾನವಾಗಿ ಬರೆದುಕೊಂಡು ತಾವು ಅದನ್ನು ಅಭ್ಯಾಸ ಮಾಡ್ಕೋಬೋದು. ಇಲ್ಲಿ ಸ್ಕ್ರೀನಲ್ಲಿ ಕಾಣ್ತಾ ಇದೆ ತಮಗೆ. ಈಗ south east ಅಂತಂದರೆ ಆಗ್ನೇಯ, ಆ ರೀತಿ ತಾವು ನೋಟ್ ಮಾಡ್ಕೊಳ್ಳಿ. ಅಥವಾ ಈ ಏನು ಒಂದು ಸ್ಕ್ರೀನಲ್ಲಿ ಬರ್ತಾ ಇದೆ ಅದನ್ನು ನೀವು ಸ್ಕ್ರೀನ್ಶಾಟ್ ಮಾಡ್ಕೋಬೋದು, ಅಥವಾ ವಿಡಿಯೋವನ್ನು ನೀವು ನಿಲ್ಲಿಸಿ ನಂತರ ಇವುಗಳನ್ನ ಬರ್ಕೋಬೋದು. east ಅಂತಂದರೆ ಪೂರ್ವ, south east ಅಂದರೆ ಆಗ್ನೇಯ, east ಅಂದರೆ ಪೂರ್ವ, south ದಕ್ಷಿಣ, north ಉತ್ತರ, north east ಈಶಾನ್ಯ, west ಅಂದರೆ ಪಶ್ಚಿಮ, north west ವಾಯುವ್ಯ, south west ನೈಋತ್ಯ. ಈ ರೀತಿ ನೀವು ಏನು ಮಾಡ್ಕೋಬೋದು, ಅದನ್ನು ನೋಟ್ ಮಾಡಿಕೊಂಡು ಅಲ್ಲಿ ಚಾರ್ಟಲ್ಲಿ ಯಾವ್ಯಾವುದು ಬರ್ಕೊಂಡಿದೆ ಅದೇ ಥರ ನೀವು ಬರ್ಕೊಂಡು ನೋಡ್ಬೋದು. ಹೀಗೆ ನಾವು ಕುವಾ ನಂಬರ್ನ ಡೈರೆಕ್ಷನ್ ಜೊತೆಗೆ ಯೂಸ್ ಮಾಡಿ ಬಳಕೆ ಮಾಡಿದಾಗ ನಮಗೆ ಒಳ್ಳೆಯ ರೀತಿಯ ರಿಸಲ್ಟ್ ಕಂಡು ಬರುತ್ತೆ. ಅದಕ್ಕೆ ಈ ರೀತಿ ವಾಸ್ತುದಲ್ಲೂ ಸಹಿತ ಕುವಾ ನಂಬರ್ನ ಪ್ರಾಮುಖ್ಯತೆ ತುಂಬಾ ಇದೆ. ಅದಕ್ಕೆ ಕುವಾ ನಂಬರ್ ಅಂತಂದರೆ ನಮಗೆ ನಿಜವಾದ ನಮ್ಮ ಲೈಫ್ಗೆ ಸ್ಟ್ರೆಂತ್ ಕೊಡುವಂತಹ ನಂಬರ್. ಅದನ್ನು ನಾವು ಈ ರೀತಿ ಬಳಕೆಯಲ್ಲಿ ತಂದು ಅದರ ಡೈರೆಕ್ಷನನ್ನು ನಾವು ಬಳಕೆಯಲ್ಲಿ ತಂದಾಗ ನಮ್ಮ ಜೀವನದಲ್ಲಿ ಯಾವ ರಂಗದಲ್ಲಿ ನಮಗೆ ಬೇಕು ಆ ರಂಗದಲ್ಲಿ ಒಂದು ಒಳ್ಳೆಯ ರೀತಿ ಫಲ ಸಿಗೋದಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಿ ನಾವು ನೋಡ್ತೀವಿ ಏನಂತಂದರೆ ಒಂದು ಕಡೆಗೆ ಸ್ಪಿರಿಚುವಲ್ ಗ್ರೌತ್ ಕೂಡ ಇದೆ. ಯಾರಿಗೆ ಇಲ್ಲ ನಾನು ಆಂತರಿಕವಾಗಿ ಬೆಳಿಬೇಕು ಅಂದರೆ ನಾನು ಪರ್ಸ್ನಲ್ ಗ್ರೌತ್ ಆಗಬೇಕು, ಒಂದು ಆಧ್ಯಾತ್ಮಿಕವಾಗಿಯೂ ನನಗೊಂದಿಷ್ಟು ತಿಳುವಳಿಕೆ ಬೇಕು, ಆಗ ಈ ಡೈರೆಕ್ಷನನ್ನು ಉಪಯೋಗಿಸ್ಕೋಬೋದು. ಕುವಾ ನಂಬರ್ಗೆ ಇದು ಒಳ್ಳೆ ಡೈರೆಕ್ಷನು, ಇದು ಒಳ್ಳೆಯ ಡೈರೆಕ್ಷನ್ ಅಲ್ಲ. ಅಂದರೆ ಆ ಡೈರೆಕ್ಷನಿಂದ ಶುಭ ಫಲ ಆಗಲ್ಲ, ಕೆಲವೊಂದು ಅಶುಭ ಫಲ ಆಗುತ್ತೆ ಆ ಡೈರೆಕ್ಷನ್ ಕಡೆ ಮುಖ ಮಾಡಿ ಕೂತ್ಕೊಂಡಾಗ ಅಥವಾ ಮಾಡಿದಾಗ. ಹಾಗಂತ ಹೇಳಿ ಹೋದಲ್ಲೆಲ್ಲ ಆ ಥರ ಡೈರೆಕ್ಷನಲ್ಲಿ ಕುಳಿತ್ಕೋಬೇಕು ಅಂತಲ್ಲ, ನಮಗೆ ಎಷ್ಟು ಸಾಧ್ಯ ಆಗುತ್ತೋ, ಎಷ್ಟು ಉಚಿತ ಸರಿಯಾದದ್ದು ಅನಿಸುತ್ತೋ ಆ ಒಂದು ಕಡೆಗಳಲ್ಲಿ ನಾವು ಈ ಡೈರೆಕ್ಷನನ್ನು ಉಪಯೋಗಿಸ್ಕೋಬೋದು. ಇನ್ನು ಇಲ್ಲಿ ಇದೆ ಫಸ್ಟು ಇದು ಒಳ್ಳೆಯ ಡೈರೆಕ್ಷನ್, ನಮಗೆ ಉತ್ತಮ ಡೈರೆಕ್ಷನ್ನು, ನಮಗೆ ಒಳ್ಳೆಯದಾಗುವಂಥ ಡೈರೆಕ್ಷನ್ನು. ಎರಡನೇದು ಒಳ್ಳೆಯದಲ್ಲದೆ ಇರೋ ಡೈರೆಕ್ಷನ್ ಯಾವುದು ಅಂತ ಇಲ್ಲಿ ಒಂದು ಎಕ್ಸಾಂಪಲ್ ನೋಡೋಣ. ಈಗ ಆರನೇ ನಂಬರ್, ಯಾರ್ದು ಆರನೇ ನಂಬರ್ ಕುವಾ ನಂಬರ್ ಇದೆ. ಆಗ ಅವರಿಗೆ west, north east, south west, north west ಒಳ್ಳೆ ಡೈರೆಕ್ಷನ್ ಆದರೆ, ಉತ್ತಮ ಡೈರೆಕ್ಷನ್ಗಳಾದರೆ, south east, east, north ಸೌತ್ಗಳು ಒಳ್ಳೆಯ ಡೈರೆಕ್ಷನ್ಗಳಾಗಿರಲ್ಲ. ಆಗ ಆ ಡೈರೆಕ್ಷನನ್ನು ಆದಷ್ಟು ಅವಾಯ್ಡ್ ಮಾಡ್ತಕ್ಕಂಥದ್ದು. ಈ ರೀತಿ ನಾವು ಇಲ್ಲಿ ಅರ್ಥ ಮಾಡ್ಕೋಬೋದು. ಈ ರೀತಿ ತಮಗೆ ಎರಡು ಥರದ ಚಾರ್ಟನ್ನು ಕೊಡಲಾಗಿದೆ. ತಾವಿದನ್ನು ಉಪಯೋಗಿಸ್ಕೊಂಡು ತಮ್ಮ ಒಂದು ಜೀವನದಲ್ಲಿ ಅದಕ್ಕೆ ತಕ್ಕಂಥ ಒಂದು ಅನುಕೂಲತೆಗಳನ್ನು ಮಾಡ್ಕೋಬೋದು. ಇದಾಗಿತ್ತು ಇವತ್ತು ಕುವಾ ನಂಬರ್ ಆ್ಯಂಡ್ ಡೈರೆಕ್ಷನ್ ಬಗ್ಗೆ. ಮುಂದಿನ ಸಂಚಿಕೆಗಳಲ್ಲಿ ನಾವು ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿವರೆಗೆ ಶುಭಮಸ್ತು. ಧನ್ಯವಾದಗಳು.